ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಸ್ವಾತಂತ್ರ್ಯ ಅಥವಾ liberty ಈ ಪದದ ಅರ್ಥ, ಸ್ವಾತಂತ್ರ್ಯದ ದೃಷ್ಟಿಕೋನಗಳು, ಸ್ವಾತಂತ್ರ್ಯದ ವ್ಯಾಖ್ಯಾನಗಳು, ಸ್ವಾತಂತ್ರ್ಯದ ಲಕ್ಷಣಗಳು ಮತ್ತು ಸ್ವಾತಂತ್ರ್ಯದ ವಿಧಗಳು ಈ ಕುರಿತಾದಂಥ ಸಂಪೂರ್ಣವಾದಂಥ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಪಡೆದುಕೊಳ್ಳೋಣ. ಮೊದಲನೇದಾಗಿ ಸ್ವಾತಂತ್ರ್ಯದ ಅರ್ಥ ಅಥವಾ ಮೀನಿಂಗ್. ಯಾವ ರೀತಿಯಾಗಿ ಸ್ವಾತಂತ್ರ್ಯ ಪದದ ಅರ್ಥವನ್ನು ಗುರುತಿಸ್ಬೋದು ಅಂತ ಹೇಳಿ ನೋಡಿದಾಗ, ಈ ಒಂದು ಸಾರ್ವತ್ರಿಕವಾದಂಥ ಅರ್ಥ ಗುರುತಿಸುವುದು ಬಹಳ ಕಷ್ಟಕರವಾಗಿರುವಂಥದ್ದು. ಆದರೂ ಸಹ ರಾಜ್ಯಶಾಸ್ತ್ರದಲ್ಲಿ ಸ್ವಾತಂತ್ರ್ಯವೆಂದರೆ ರಾಜ್ಯದ ಚಟುವಟಿಕೆಗಳಲ್ಲಿ ಭಾಗವಹಿಸುವುದು ಹಾಗೂ ರಾಷ್ಟ್ರದ ಸ್ವಾತಂತ್ರ್ಯವನ್ನು ನಿರ್ಧರಿಸುವ ಜನತೆಯ ಸ್ವಯಂ ನಿರ್ಧಾರ ಅಧಿಕಾರವಾಗಿದೆ ಅಂಥೇಳಿ ಗುರುತಿಸ್ಬೋದು. ಅಂದರೆ ಒಂದು ರಾಷ್ಟ್ರವು ವಿದೇಶದ ನಿಯಂತ್ರಣದಿಂದ ಮುಕ್ತವಾಗಿರುವುದನ್ನು ನಿರ್ಧರಿಸುವ ಪ್ರಜೆಗಳ ಅಧಿಕಾರವನ್ನು ಸೂಚಿಸುವಂತಹ ಅದು ಸ್ವಾತಂತ್ರ್ಯ ಆಗಿದೆ. ಈ ಒಂದು ಬೇರೆ ಅರ್ಥಶಾಸ್ತ್ರದಲ್ಲಿ ಸ್ವಾತಂತ್ರ್ಯವನ್ನು ನೋಡಿದಾಗ ಹಸಿವು, ಬಡತನ ಮತ್ತು ನಿರುದ್ಯೋಗಗಳಿಂದ ಮುಕ್ತವಾಗಿರುವುದು ಅಂಥೇಳಿ ಅರ್ಥ ಕೊಡ್ತದೆ. ಬಡವ ಮತ್ತು ಶ್ರೀಮಂತರ ನಡುವಿನ ಅಂತರವನ್ನು ತೊಡೆದು ಹಾಕುವುದು ಹಾಗೂ ಸಮಾನ ಅವಕಾಶಗಳು ಎಲ್ಲರಿಗೂ ನೀಡುವುದು ಅರ್ಥ ಕೊಡುತ್ತೆ. ಸ್ವಾತಂತ್ರ್ಯವೆಂದರೆ ಪ್ರತಿಯೊಬ್ಬ ವ್ಯಕ್ತಿಯು ತನ್ನ ವ್ಯಕ್ತಿತ್ವವನ್ನು ಬೆಳೆಸಿಕೊಳ್ಳಲು ಮತ್ತು ಸಾಮಾಜಿಕ, ಆರ್ಥಿಕ ಹಾಗೂ ರಾಜಕೀಯವಾಗಿ ರಾಜ್ಯ ಒದಗಿಸಿಕೊಟ್ಟಿರುವ ಅನುಕೂಲಕರವಾದ ವಾತಾವರಣ, ಸೌಲಭ್ಯ ಮತ್ತು ಸವಲತ್ತುಗಳೇ ಸ್ವಾತಂತ್ರ್ಯ ಅಂಥೇಳಿ ಗುರುತಿಸ್ಬೋದು. ಸ್ವಾತಂತ್ರ್ಯವು ಒಂದು ಪ್ರಮುಖ ಆದರ್ಶ ತತ್ವ ಮತ್ತು ಉನ್ನತವಾದ ಧ್ಯೇಯವಾಗಿರುವಂಥದ್ದಾಗಿದೆ. ಮಾನವನ ಸ್ವಾತಂತ್ರ್ಯಕ್ಕಾಗಿ ಪ್ರಪಂಚದಾದ್ಯಂತ ಅನೇಕ ಯುದ್ಧಗಳು, ಚಳುವಳಿಗಳು, ಹೋರಾಟಗಳು, ಕ್ರಾಂತಿಗಳು ನಡೆದಿರುವುದನ್ನು ಇತಿಹಾಸದ ಮೂಲಕ ನಾವು ತಿಳಿಯಬಹುದು. ಪ್ರತಿಯೊಬ್ಬ ವ್ಯಕ್ತಿಯ ವ್ಯಕ್ತಿತ್ವವನ್ನು ಪರಿಪೂರ್ಣಗೊಳಿಸಲು ಮತ್ತು ಅವನ ಜೀವನ ಅರ್ಥಪೂರ್ಣಗೊಳಿಸಲು ಸ್ವಾತಂತ್ರ್ಯ ಅವಕಾಶ ಮಾಡಿಕೊಡುತ್ತದೆ. ಈ ಒಂದು 1789ರ ಫ್ರಾನ್ಸ್ ಮಹಾಕ್ರಾಂತಿಯ ಘೋಷಣೆಯೇ ಸ್ವತಂತ್ರ, ಸಮಾನತೆ ಮತ್ತು ಭ್ರಾತೃತ್ವ ಆದರ್ಶ ತತ್ವಗಳನ್ನು ಎತ್ತಿ ಹಿಡಿಯುವಂಥದ್ದು ಈ 1789ರ ಫ್ರಾನ್ಸ್ ಕ್ರಾಂತಿಯ ಲಕ್ಷಣವಾಗಿದೆ. ಈ ಸ್ವಾತಂತ್ರ್ಯ ಎಂಬ ಪದದ ಅರ್ಥವನ್ನು ನೋಡಿದಾಗ, ಸ್ವತಂತ್ರ ಎಂಬ ಪದವು ಇಂಗ್ಲಿಷ್ ಪದವಾಗಿರುವಂಥ liberty ಪದದ ಕನ್ನಡ ರೂಪಾಂತರವಾಗಿದೆ. liberty ಎಂಬ ಪದವು ಲ್ಯಾಟಿನ್ ಭಾಷೆಯ ಮೂಲ ಪದವಾಗಿರುವಂಥ ಲಿಬರ್ನಿಂದ ಬಂದಿದೆ. ಲಿಬರ್ ಎಂದರೆ ಮುಕ್ತ ಅಥವಾ ನಿರ್ಬಂಧರಹಿತವಾಗಿರುವುದು ಅಂಥೇಳಿ ಅರ್ಥ ಕೊಡ್ತದೆ. ಅಂದರೆ ಸ್ವಾತಂತ್ರ್ಯವೆಂದರೆ ಎಲ್ಲ ರೀತಿಯ ನಿಯಂತ್ರಣಗಳಿಂದ ಮುಕ್ತವಾಗಿದ್ದು ವ್ಯಕ್ತಿ ತನಗಿಚ್ಛೆ ಬಂದಂತೆ ಆಲೋಚಿಸಿ ಅದರಂತೆ ಕಾರ್ಯಪ್ರವೃತ್ತನಾಗುವುದು ಎಂದು ಅರ್ಥ ಕೊಡುತ್ತೆ. ಈ ಸ್ವಾತಂತ್ರ್ಯದ ದೃಷ್ಟಿಕೋನಗಳು ಯಾವ ರೀತಿ ಇದಾವೆ ಅಂತ ನೋಡಿದಾಗ, ಈ ಸ್ವಾತಂತ್ರ್ಯದ ದೃಷ್ಟಿಕೋನಗಳು ಪ್ರಮುಖವಾಗಿ ಎರಡು ರೀತಿಯಾಗಿ ಗುರುತಿಸಬಹುದು: ಸಕಾರಾತ್ಮಕ ದೃಷ್ಟಿಕೋನ ಮತ್ತು ನಕಾರಾತ್ಮಕ ದೃಷ್ಟಿಕೋನ. ಈ ಎರಡೂ ದೃಷ್ಟಿಕೋನಗಳ ಮೂಲಕ ಸ್ವಾತಂತ್ರ್ಯದ ಅರ್ಥವನ್ನು ತಿಳ್ಕೊಳ್ಬೋದು. ಮೊದಲನೇದಾಗಿ ಸಕಾರಾತ್ಮಕ ದೃಷ್ಟಿಕೋನ. ಈ ಪರಿಕಲ್ಪನೆಯು 19ನೇ ಶತಮಾನದ ಮಧ್ಯಭಾಗದಲ್ಲಿ ಪ್ರಚಲಿತವಾಯಿತು. ಪ್ರತಿಯೊಬ್ಬ ವ್ಯಕ್ತಿಯು ರಾಜ್ಯ ಒದಗಿಸಿಕೊಟ್ಟಿರುವಂಥ ಸಮಾನ ಅವಕಾಶಗಳನ್ನು ಪಡೆದು ತನ್ನ ವ್ಯಕ್ತಿತ್ವವನ್ನು ಅಭಿವೃದ್ಧಿಪಡಿಸಿಕೊಳ್ಳುವುದರ ಜೊತೆಗೆ ಇತರರೂ ಸಹ ಸಮಾನ ಅವಕಾಶಗಳನ್ನು ಅನುಭವಿಸುವುದಕ್ಕೆ ಯಾವುದೇ ರೀತಿಯಾದಂಥ ಅಡ್ಡಿ ಆತಂಕಗಳನ್ನು ಉಂಟು ಮಾಡದೆ ಪರಸ್ಪರ ಸಾಮಾಜಿಕ ಕಲ್ಯಾಣ ಸಾಧಿಸಲು ನೆರವಾಗುವುದೇ ಸಕಾರಾತ್ಮಕ ದೃಷ್ಟಿಕೋನವಾಗಿದೆ. ಈ ಅಭಿಪ್ರಾಯವನ್ನು ಬೆಂಬಲಿಸಿರುವಂಥ ಪ್ರಮುಖವಾಗಿರುವಂಥ ವ್ಯಕ್ತಿಗಳಂದರೆ ಸಮಾಜಶಾಸ್ತ್ರಜ್ಞರು ಮತ್ತು ಮಾರ್ಕ್ಸ್ವಾದಿಗಳು, ಮಾನವಶಾಸ್ತ್ರಜ್ಞರು ಹಲವಾರು ಈ ಸಕಾರಾತ್ಮಕ ದೃಷ್ಟಿಕೋನವನ್ನು ಬೆಂಬಲಿಸ್ತಾರೆ. Kant, Hegel, T.H. Green, Bosanquet, Ernest Barker, H.J. Laski ಮತ್ತಿತರರು ಈ ಒಂದು ಸಕಾರಾತ್ಮಕ ದೃಷ್ಟಿಕೋನವನ್ನು ಬೆಂಬಲಿಸಿದ್ದಾರೆ. ಇನ್ನು ಎರಡನೇದಾಗಿ ನಕಾರಾತ್ಮಕ ದೃಷ್ಟಿಕೋನ. ಈ ಸ್ವಾತಂತ್ರ್ಯವನ್ನು ನಿಷೇಧಾತ್ಮಕ ಸ್ವಾತಂತ್ರ್ಯ ಮತ್ತು ನೈಸರ್ಗಿಕ ಸ್ವಾತಂತ್ರ್ಯವೆಂದು ಸಹ ಕರೆಯಲಾಗ್ತದೆ. ವ್ಯಕ್ತಿ ತನ್ನ ಮನಸ್ಸಿಗೆ ಬಂದಂತೆ ವರ್ತಿಸುವ ಅಧಿಕಾರವನ್ನು ನಿಸರ್ಗದಿಂದ ಪಡೆದಿದ್ದಾನೆ. ಯಾವ ರೀತಿ ವರ್ತಿಸಬೇಕೋ ಅದನ್ನು ನಿಸರ್ಗದಿಂದ ಪಡೆದಿದ್ದಾನೆ. ರಾಜ್ಯವು ಯಾವುದೇ ರೀತಿಯಾದಂಥ ನಿಯಂತ್ರಣಗಳನ್ನು ವ್ಯಕ್ತಿಯ ಚಟುವಟಿಕೆಗಳ ಮೇಲೆ ವಿಧಿಸಬಾರದು ಎನ್ನುವುದು ನಕಾರಾತ್ಮಕ ದೃಷ್ಟಿಕೋನ ಹೇಳುತ್ತೆ. ಪ್ರತಿಯೊಬ್ಬರು ಮುಕ್ತವಾಗಿ ತನಗೆ ಬೇಕಾದ ಹಾಗೆ ಜೀವಿಸುವುದು, ಆದರೆ ಇತರರ ಜೀವನದಲ್ಲಿ ಹಸ್ತಕ್ಷೇಪ ಮಾಡದಿರುವುದಾಗಿದೆ ಅಂಥೇಳಿ ಈ ನಕಾರಾತ್ಮಕ ದೃಷ್ಟಿಕೋನದಿಂದ ತಿಳಿದುಕೊಳ್ಬೋದು. ಈ ಒಂದು ಅಭಿಪ್ರಾಯವನ್ನು ಬೆಂಬಲಿಸಿರುವಂಥವ್ರು ಅಂದರೆ Thomas Hobbes, John Locke, Thomas Jefferson, Edmund Burke, Adam Smith, Jeremy Bentham ಮುಂತಾದವರು ಈ ಒಂದು ನಕಾರಾತ್ಮಕ ದೃಷ್ಟಿಕೋನವನ್ನು ಬೆಂಬಲಿಸಿ. GDH ಕೋಲ್ರವರು ಯಾವ ರೀತಿಯಾಗಿ ಹೇಳ್ತಾರೆ ಅಂದರೆ, ಬಾಹ್ಯ ಆತಂಕಗಳಿಲ್ಲದೆ ತನ್ನ ವ್ಯಕ್ತಿತ್ವವನ್ನು ಅಭಿವೃದ್ಧಿಪಡಿಸಿಕೊಳ್ಳಲು ವ್ಯಕ್ತಿಗೆ ಇರುವ ಸೌಲಭ್ಯವೇ ಸ್ವಾತಂತ್ರ್ಯ. ಅಂದರೆ ಬಾಹ್ಯವಾಗಿ ರಾಜ್ಯದಿಂದಾಗಲಿ ಇತರ ವ್ಯಕ್ತಿಗಳಿಂದಲಾಗಲಿ ಯಾವುದೇ ರೀತಿಯಾದಂಥ ಆತಂಕಗಳೆಲ್ಲ ಇರಲಾರ್ದೇನೆ ತನ್ನ ವ್ಯಕ್ತಿತ್ವವನ್ನು ಅಭಿವೃದ್ಧಿಪಡಿಸಿಕೊಳ್ಳಲು ವ್ಯಕ್ತಿಗೆ ಇರುವಂಥ ಸೌಲಭ್ಯವೇ ಸ್ವಾತಂತ್ರ್ಯ ಅಂಥೇಳಿ ಇವರು ಹೇಳಿದ್ದಾರೆ. ಇನ್ನು ಫ್ರೆಂಚ್ ಮಹಾಕ್ರಾಂತಿಯ ತಾಮ್ರಪಟ್ಟದ ಪ್ರಕಾರ ಏನು ಅರ್ಥ ಕೊಡುತ್ತೆ ಅಂದರೆ, ಸ್ವತಂತ್ರವೆಂದರೆ ವ್ಯಕ್ತಿಯು ತನಗೆ ಸರಿಕಂಡಂತೆ ಇತರರಿಗೆ ತೊಂದರೆಯಾಗದ ರೀತಿಯಲ್ಲಿ ವರ್ತಿಸುವುದಾಗಿದೆ. ತನಗೇನು ಸರಿ ಕಾಣುತ್ತೋ ಅದನ್ನು ಅನುಭವಿಸುವಂಥದ್ದು, ಮತ್ತು ಇತರರಿಗೆ ಆ ಒಂದು ಚಟುವಟಿಕೆಯಿಂದ ಆ ವ್ಯಕ್ತಿಯ ಸ್ವಾತಂತ್ರ್ಯದಿಂದ ಇತರ ವ್ಯಕ್ತಿಗಳಿಗೆ ಯಾವುದೇ ರೀತಿಯಾದಂಥ ತೊಂದರೆ ಆಗಲಾರ್ದಂತೆ ನಡೆದುಕೊಳ್ಳುವುದೇ ಸ್ವಾತಂತ್ರ್ಯ ಅಂಥೇಳಿ ಗೊತ್ತಾಗುತ್ತೆ. ಹೀಗೆ ಈ ಎಲ್ಲ ವ್ಯಾಖ್ಯಾನಗಳನ್ನು ನೋಡಿದಾಗ ಸ್ವಾತಂತ್ರ್ಯದ ಅರ್ಥ ಮತ್ತು ಲಕ್ಷಣಗಳನ್ನು ತಿಳಿದುಕೊಳ್ಳಬಹುದು. ಸ್ವಾತಂತ್ರ್ಯ ಅಂದರೆ ಇತರರಿಗೆ ತೊಂದರೆಯಾಗದಂತೆ ಕಾನೂನಿನ ಚೌಕಟ್ಟಿನಲ್ಲಿ ವ್ಯಕ್ತಿತ್ವವನ್ನು ಬೆಳೆಸಿಕೊಳ್ಳುವುದೇ ಸ್ವತಂತ್ರ ಅಂಥೇಳಿ ಒಟ್ಟಿನಲ್ಲಿ ಹೇಳ್ಬೋದು. ಇನ್ನು ಸ್ವಾತಂತ್ರ್ಯದ ಲಕ್ಷಣಗಳು ಯಾವ ರೀತಿಯಾಗಿದ್ದಾವಂದರೆ, ಮೊದಲನೇದಾಗಿ ಸ್ವಾತಂತ್ರ್ಯವು ವ್ಯಕ್ತಿಯ ವ್ಯಕ್ತಿತ್ವದ ಬೆಳವಣಿಗೆಗೆ ಅನುಕೂಲಕರವಾದ ವಾತಾವರಣ ಮತ್ತು ನಿಯಮಗಳಿರುವುದನ್ನು ಸೂಚಿಸ್ತದೆ. ಅಂದರೆ ಎಲ್ಲ ವ್ಯಕ್ತಿಗಳ ತಮ್ಮ ಅಭಿವೃದ್ಧಿಗಾಗಿ, ವ್ಯಕ್ತಿತ್ವ ಅಭಿವೃದ್ಧಿಗಾಗಿ ಒಂದು ಅನುಕೂಲಕರವಾದಂಥ ವಾತಾವರಣ, ಆ ಒಂದು ಪರಿಸರದ ವಾತಾವರಣ, ರಾಜಕೀಯ ವಾತಾವರಣ ಆಗಿರ್ಬೋದು, ಎಲ್ಲ ವಾತಾವರಣವನ್ನು ಒದಗಿಸಿಕೊಡುವಂಥದ್ದು ಮತ್ತು ನಿಯಮಗಳಿರುವಂಥದ್ದನ್ನು ಸೂಚಿಸುತ್ತದೆ. ಇನ್ನು ಎರಡನೇದಾಗಿ ಧರ್ಮ, ಜಾತಿ, ವರ್ಣ, ಅಂತಸ್ತುಗಳ ಭೇದಗಳಿಲ್ಲದೆ ಎಲ್ಲರಿಗೂ ಸಮಾನ ಅವಕಾಶಗಳನ್ನು ಒದಗಿಸಿಕೊಟ್ಟಾಗ ಸ್ವಾತಂತ್ರ್ಯವು ಸಮಾಜದಲ್ಲಿ ಮಹತ್ವವನ್ನು ಪಡೆಯುತ್ತದೆ. ಯಾವುದೇ ರೀತಿಯಾದಂಥ ತಾರತಮ್ಯವನ್ನು ಮಾಡಲಾರ್ದೇನೆ ಎಲ್ಲರಿಗೂ ಸಮಾನ ಅವಕಾಶಗಳನ್ನು ಈ ಸ್ವಾತಂತ್ರ್ಯ ಒದಗಿಸಿಕೊಡುತ್ತದೆ.
ಇನ್ನು ಮೂರನೇದಾಗಿ, ಲಭ್ಯವಿರುವ ಎಲ್ಲ ರೀತಿಯ ಹಕ್ಕುಗಳನ್ನು ಅನುಭವಿಸುವ ಸ್ವಾತಂತ್ರ್ಯವು ಎಲ್ಲ ಪ್ರಜೆಗಳಿಗೆ ಇದ್ದಿರುವಂಥದ್ದು. ಆ ಒಂದು ರಾಜ್ಯದ ಮೂಲಕ ವ್ಯಕ್ತಿಗಳಿಗೆ ಕೊಟ್ಟಿರುವಂಥ ಎಲ್ಲ ಹಕ್ಕುಗಳನ್ನು ಎಲ್ಲರೂ ಅನುಭವಿಸುವಂತಹ ಸ್ವಾತಂತ್ರ್ಯವು ಈ ಪ್ರಜೆಗಳಿಗೆ ಸರ್ಕಾರ ಕೊಟ್ಟಿರುವಂಥದ್ದು ಆಗಿದೆ. ಇನ್ನು ನಾಲ್ಕನೇದಾಗಿ, ಸ್ವಾತಂತ್ರ್ಯ ಮತ್ತು ಕಾನೂನು ಒಂದಕ್ಕೊಂದು ಪೂರಕವಾಗಿದ್ದು ಎಲ್ಲರೂ ಅವುಗಳನ್ನು ಅನುಭವಿಸಲು ಅವಕಾಶ ಮಾಡಿಕೊಡುವುದಾಗಿದೆ. ಈ ಒಂದು ಸ್ವಾತಂತ್ರ್ಯ ಮತ್ತು ಕಾನೂನು ಎರಡೂ ಒಂದಕ್ಕೊಂದು ಪೂರಕವಾಗಿರುವಂಥ, ಇವು ಒಂದನ್ನು ಬಿಟ್ಟು ಇನ್ನೊಂದಿರುವುದಕ್ಕೆ ಸಾಧ್ಯವೇ ಇಲ್ಲ. ಇವುಗಳನ್ನು ಪ್ರತಿಯೊಬ್ಬ ವ್ಯಕ್ತಿಯು ಅನುಭವಿಸುವಂತೆ ಮಾಡುವುದು ಆಗಿದೆ. ಇನ್ನು ಸ್ವಾತಂತ್ರ್ಯವು ಅಧಿಕಾರಶಾಹಿ, ನಿರಂಕುಶ ಮತ್ತು ಸರ್ವಾಧಿಕಾರ ಧೋರಣೆಯ ವಿರುದ್ಧವಾಗಿರುವಂಥದ್ದು. ಯಾವುದೇ ರೀತಿಯಾದಂಥ ಅಧಿಕಾರಶಾಹಿಯಾಗಿರಲಿ, ನಿರಂಕುಶ ಧೋರಣೆಯಾಗಿರಲಿ, ಸರ್ವಾಧಿಕಾರಿ ಧೋರಣೆಯಾಗಿರಲಿ, ಅವುಗಳ ವಿರುದ್ಧವಾಗಿರುವಂಥದ್ದು. ಅಂದರೆ ವ್ಯಕ್ತಿಯ ಸಮಗ್ರ ರೀತಿಯಾದಂಥ ವ್ಯಕ್ತಿಯ ಬೆಳವಣಿಗೆಯ ಅವಕಾಶ ಮಾಡಿಕೊಟ್ಟಿರುವಂಥದ್ದು ಆ ಒಂದು ಸ್ವಾತಂತ್ರ್ಯ ಒದಗಿಸಿಕೊಟ್ಟಿರುತ್ತದೆ. ಹೀಗಾಗಿ ಈ ಅಧಿಕಾರಶಾಹಿ, ನಿರಂಕುಶ ಅಧಿಕಾರ ಮತ್ತು ಸರ್ವಾಧಿಕಾರಿ ಅಧಿಕಾರಗಳಿಗೆ ವಿರುದ್ಧವಾಗಿರುವಂಥದ್ದಾಗಿದೆ ಅಂತ ಹೇಳ್ಬೋದು. ಸ್ವಾತಂತ್ರ್ಯದ ವಿಧಗಳು. ಸ್ವಾತಂತ್ರ್ಯದ ಅರ್ಥವನ್ನು ಸಂಪೂರ್ಣವಾಗಿ ತಿಳಿಯಬೇಕಾದರೆ ಅದರ ವಿಧಗಳನ್ನು ತಿಳಿಯುವುದು ಬಹುಮುಖ್ಯವಾಗಿದೆ. ಈ ಒಂದು ಸ್ವಾತಂತ್ರ್ಯದಲ್ಲಿ ಪ್ರಮುಖವಾಗಿ 5 ವಿಧಗಳನ್ನು ಗುರುತಿಸಲಾಗಿದೆ. ಮೊದಲನೇದಾಗಿ ನೈಸರ್ಗಿಕ ಸ್ವಾತಂತ್ರ್ಯ ಅಥವಾ ನ್ಯಾಚುರಲ್ liberty ಅಂತ ಹೇಳಿ ಗುರುತಿಸ್ತಾರೆ. ಯಾವ ನಿರ್ಬಂಧಗಳೂ ಇಲ್ಲದೆ ವ್ಯಕ್ತಿ ತನಗಿಷ್ಟ ಬಂದಂತೆ ವರ್ತಿಸುವುದೇ ನೈಸರ್ಗಿಕ ಸ್ವಾತಂತ್ರ್ಯ ಅಂತ ಹೇಳೋದು. ಇದು ಅನಿರ್ಬಂಧಿತ ಸ್ವಾತಂತ್ರ್ಯವಾಗಿದೆ. ಸಮಾಜದ ಅಸ್ತಿತ್ವದ ಪೂರ್ವದಲ್ಲಿಯೇ ಈ ಸ್ವಾತಂತ್ರ್ಯವನ್ನು ಮಾನವನು ಹೊಂದಿದ್ದನು. ಇನ್ನು ಎರಡನೇದಾಗಿ ನಾಗರಿಕ ಸ್ವಾತಂತ್ರ್ಯ, ಸಿವಿಲ್ liberty ಅಂತ ಹೇಳಿ ಕರಿತೇವೆ. ವ್ಯಕ್ತಿ ಸಮಾಜದಲ್ಲಿ ಸಭ್ಯ ಅಥವಾ ನಾಗರಿಕ ಜೀವನವನ್ನು ನಡೆಸಲು ರಾಜ್ಯ ಒದಗಿಸಿರುವ ಹಕ್ಕುಗಳೇ ನಾಗರಿಕ ಸ್ವಾತಂತ್ರ್ಯ. ಇಲ್ಲಿ ರಾಜ್ಯವು ಹಕ್ಕುಗಳನ್ನು ಒದಗಿಸಿರುತ್ತೆ. ನೈಸರ್ಗಿಕ ಸ್ವಾತಂತ್ರ್ಯ ಇದಕ್ಕೆ ವಿರುದ್ಧವಾಗಿದ್ದು ನಿಗದಿತ ಚೌಕಟ್ಟಿನಲ್ಲಿ ಈ ಸ್ವಾತಂತ್ರ್ಯವನ್ನು ಅನುಭವಿಸಬೇಕು. ಇವು ರಾಜ್ಯದಿಂದ ಮಾನ್ಯತೆ ಪಡೆದಿರುವಂಥದ್ದು ಆಗಿದೆ. ರಾಜ್ಯ ಒದಗಿಸಿಕೊಟ್ಟಿರುವಂತಹದ್ದೇ ನಾಗರಿಕ ಸ್ವಾತಂತ್ರ್ಯ ಆಗಿದೆ. ಇನ್ನು ಮೂರನೇದಾಗಿ ರಾಜಕೀಯ ಸ್ವಾತಂತ್ರ್ಯವು ಪ್ರಜಾಪ್ರಭುತ್ವದ ಆಧಾರ ಸ್ತಂಭವಾಗಿದೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಯಾವುದೇ ತಾರತಮ್ಯವಿಲ್ಲದೆ ಪ್ರತಿಯೊಬ್ಬರೂ ರಾಜ್ಯದ ರಾಜಕೀಯ ಚಟುವಟಿಕೆಗಳಲ್ಲಿ, ಆಡಳಿತ ವ್ಯವಹಾರಗಳಲ್ಲಿ ಭಾಗವಹಿಸುವ ಸ್ವಾತಂತ್ರ್ಯವಿದೆ. ಇದನ್ನೇ ರಾಜಕೀಯ ಸ್ವಾತಂತ್ರ್ಯ ಅಂತ ಕರೆಯುವುದು. ಅಂದರೆ ಇಲ್ಲೆಲ್ಲ ಪ್ರಜೆಗಳಿಗೂ ಸಮಾನ ಅವಕಾಶ, ರಾಜಕೀಯವಾಗಿ ಭಾಗವಹಿಸುವಂತಹ ಅವಕಾಶವನ್ನು ಒದಗಿಸಿಕೊಟ್ಟಿರುವಂಥದ್ದೇ ಈ ರಾಜಕೀಯ ಸ್ವಾತಂತ್ರ್ಯವಾಗಿದೆ. ಇನ್ನು ನಾಲ್ಕನೇದಾಗಿ ಆರ್ಥಿಕ ಸ್ವಾತಂತ್ರ್ಯ, ಎಕನಾಮಿಕ್ liberty ಅಂತ ಹೇಳಿ. ಆರ್ಥಿಕ ಸ್ವಾತಂತ್ರ್ಯವೆಂದರೆ ಸಮಾಜದಲ್ಲಿ ಪ್ರತಿಯೊಬ್ಬರೂ ತಮ್ಮ ಜೀವನ ಅವಶ್ಯಕತೆಗಳನ್ನು ಪೂರೈಸಿಕೊಳ್ಳಲು ಮತ್ತು ಆರ್ಥಿಕ ಭದ್ರತೆಯನ್ನು ಹೊಂದಲು ಇರುವ ಸ್ವಾತಂತ್ರ್ಯ. ಇದು ಪ್ರತಿಯೊಬ್ಬ ವ್ಯಕ್ತಿಯ ಹಸಿವು, ದಾರಿದ್ರ್ಯಗಳಿಂದ ಮುಕ್ತರಾಗಿ ಇರುವಂಥ ಮಾಡುವಂಥ ಸ್ವಾತಂತ್ರ್ಯವನ್ನು ಇದು ಒದಗಿಸಿಕೊಟ್ಟಿದೆ.
ಇನ್ನು ಐದನೇದಾಗಿ ರಾಷ್ಟ್ರೀಯ ಸ್ವಾತಂತ್ರ್ಯ, ನ್ಯಾಷನಲ್ liberty. ರಾಷ್ಟ್ರ ವಿದೇಶಿಯರ ಹಿಡಿತದಿಂದ ಮುಕ್ತವಾಗಿರುವುದು ಅಂಥೇಳಿ ಅರ್ಥ ಕೊಡುತ್ತದೆ. ಒಂದು ರಾಷ್ಟ್ರವು ಯಾವುದೇ ಹೊರಗಿನ ಹಸ್ತಕ್ಷೇಪವಿಲ್ಲದೆ ಆಂತರಿಕವಾಗಿ ಸರಿಯೆನಿಸಿದ ಆಡಳಿತವನ್ನು ಹೊಂದುವುದಾಗಿದೆ ಮತ್ತು ಬಾಹ್ಯವಾಗಿ ತನಗೆ ಸರಿಯೆನಿಸಿದ ರೀತಿಯಲ್ಲಿ ವಿದೇಶಗಳೊಂದಿಗೆ ಸಂಬಂಧವನ್ನು ಹೊಂದುವ ಸ್ವಾತಂತ್ರ್ಯ ಇದು ಆಗಿದೆ. ಇದು ದೇಶದ ರಾಜಕೀಯ ಸ್ವಾತಂತ್ರ್ಯ ಮತ್ತು ಪರಮಾಧಿಕಾರವನ್ನು ಪ್ರತಿಬಿಂಬಿಸುವಂಥದ್ದು ಈ ಒಂದು ರಾಷ್ಟ್ರೀಯ ಸ್ವಾತಂತ್ರ್ಯ ಅಥವಾ ನ್ಯಾಷನಲ್ liberty ಆಗಿದೆ. ಒಟ್ಟಿನಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸ್ವಾತಂತ್ರ್ಯವು ಪ್ರಮುಖವಾಗಿರುವಂಥ ಸ್ಥಾನವನ್ನು ಹೊಂದಿದೆ. ಇಲ್ಲಿ ಸ್ವಾತಂತ್ರ್ಯ ಇದ್ದಾಗ ಮಾತ್ರ ಪ್ರಜೆಗಳು ಸಂಪೂರ್ಣವಾಗಿ ವಿವಿಧ ರೀತಿಯಾದಂಥ ಸಂತೋಷಗಳನ್ನು ಅನುಭವಿಸುವುದಕ್ಕೆ ಸಾಧ್ಯ ಆಗಿದೆ ಹಾಗೂ ಶಾಂತಿಯುತ ಮತ್ತು ಗೌರವಯುತ ಜೀವನವನ್ನು ನಡೆಸಲು ಈ ಸ್ವಾತಂತ್ರ್ಯ ಬಹಳ ಪ್ರಮುಖವಾದಂಥ ಪಾತ್ರ.